ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ದರ ನಿಗದಿಪಡಿಸುವಂತೆ ರೈತರು ಆಗ್ರಹಿಸಿ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಹುಬ್ಬಳ್ಳಿ ಸೋಲಾಪುರ್ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ವಿವಿಧ ಸಂಘಟನೆಗಳ ನೂರಾರು ರೈತರು ಹೋರಾಟದಲ್ಲಿ ಭಾಗಿಯಾಗಿ ರಸ್ತೆ ತಡೆದು ಸರ್ಕಾರ ಮತ್ತು ಕಾರ್ಖಾನೆಗಳ ಮಾಲೀಕರ ವಿರುದ್ಧ ಘೋಷಣೆ ಕೂಗಿದರು. ಇನ್ನು ರಸ್ತೆ ತಡೆಯಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿತ್ತು. ರೈತ ಮುಖಂಡರು ಹೋರಾಟದ ಕಿಚ್ಚು ಹೊತ್ತಿಸೋ ಗೀತೆ ಹಾಡುವುದರ ಮೂಲಕ ರೈತರಲ್ಲಿ ಹೋರಾಟದ ಕುರಿತು ಜಾಗೃತಿ ಮೂಡಿಸಿದ್ರು. ಈ ಭಾಗದ ಮಳೆ ರಾಜೇಂದ್ರ ಮಠದ ಮಹಾಸ್ವಾಮಿಗಳು ರೈತರ ಪರ ಉದ್ದೇಶಿಸಿ ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ವರದಿ Mahesh Reddy, B N T V news, Badami.
ರೈತರ ಮುಖಂಡರ ಆದಂತ ಆ, ರೈತ ಹೋರಾಟದ ಬಗ್ಗೆ ತಮ್ಮ ಒಂದು ಅನಿಸಿಕೆ ಹಂಚ್ಕೊಳ್ತೀರಾ?
ಇನ್ನು ಬಹಳ ಬಂದಿಲ್ಲ. ನಾವು ಮೂರ್ ಸಾವಿರದ ಐದ್ನೂರು ಮಾತ್ರ ಕೇಳುದು. ಇನ್ನು ನಮಗ ನಿಮಗ ಬಂದದ್ದು ಅವರು ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ ಅಂದ್ರೆ ಫ್ಯಾಕ್ಟ್ರಿ ತಮ್ಮ ಸ್ವಂತ ಸುಳಿಲಿಂದ ನಮ್ಮ ಡಿ ಸಿ ಆರ್ ಹೇಳಿದ್ರು.
ಪರಶುರಾಮ್ ಮಾಲಿಗೆ ಅಂತಾರೆ. ನಾವೊಬ್ಬರು ರೈತರು, ಒಬ್ಬ ಒಡ್ಡ ಡೊಳ್ಳಿನ ಕಲಾವಿದರು ಕೂಡ.
ಮೂರ್ ಸಾವಿರದ ಎರಡ್ನೂರು ಕೊಡ್ತಿರೋ ಡಿ ಸಿ ಡಿ ಸಿ ಆರ್ ಮುಖಾಂತರ ಹೇಳಿದ್ರು ಬೆಳಗಾವದಲ್ಲಿ ಗುರ್ಲಾಪುರ್ ಕ್ರಾಸಿನಲ್ಲಿ ನಾವು ಬೇಡಿದ್ದು.
ಇವತ್ತು ಸರ್ಕಾರ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡೋದು ಮಲತಾಯಿ ಧೋರಣೆಯನ್ನು ತೋರಣಕ್ಕೋಸ್ಕರವಾಗಿ ಕೆರೂರು ಕ್ರಾಸ್ನಲ್ಲಿ ಬಂದನ್ನು ಮಾಡಿ ಈ ಸ್ಟ್ರೈಕಿಗೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ದಿನ ಭಾಗವಹಿಸೋರಿದ್ದಾರೆ.
ಇನ್ನು ಅವರಿಗೆ ನಮಗ ಬರೀ ಮೂರ್ ನೂರು ರೂಪಾಯಿ ಬಂದೈತಿ. ಏನು ಕೇಂದ್ರದಿಂದ ಕೊಡಿಸ್ತಾರೋ, ಫ್ಯಾಕ್ಟರಿ ಕೊಡಿಸ್ತಾರೋ, ರಾಜ್ಯದಿಂದ ಕೊಡಿಸ್ತಾರೋ, ಇನ್ನು ನಮಗೆ ಏನು ಕೊಡಿಸ್ತಾರೋ, ಇನ್ನು ಮೂರ್ನೂರು ರೂಪಾಯಿ ಕೊಡ್ತೀರಪ್ಪ ಅಂದ್ರೆ ನಿಮಗ ನಾವು ಧನ್ಯವಾದ ಹೇಳ್ತೀವಿ, ನಿಮ್ಗೆ ಸನ್ಮಾನ ಮಾಡ್ತೀವಿ.
ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇನ್ನೂ ಭಾಗವಹಿಸಿ ಸರ್ಕಾರದಿಂದ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆಯನ್ನ ಫ್ಯಾಕ್ಟರಿ ಮಾಲೀಕರಿಗೆ ನಿಗಾ ಮಾಡುವಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೀವಿ.
ಅದು ಸುದ್ದಿ ಎಲ್ಲಿಗೆ ಬರ್ಬೇಕು? ನಮ್ಮ ಗುರ್ಲಾಪುರ ಕ್ರಾಸಿಗೆ ಬರ್ಬೇಕು, ಬಂದ್ ಕಾಸು ಹೇಳ್ಬೇಕು. ಅವ್ರು ಏನ್ ಹೇಳ್ತಾರೆ, ಶಿವಾನಂದ ಪಾಟೀಲ್ ಅಲ್ಲೇ ಬರ್ರಿ ಅಂದ್ರೆ ಅಲ್ಲಿ ನಾವು ಬರಕ್ ಆಗಂಗಿಲ್ಲ.
ಧನ್ಯವಾದಗಳು.
ನಾವು.